ಹಾನು ಮೇಡಮ್, ಏನು ಮಾಡ್ತಿದ್ದೀರಾ ಗುಡ್ಡೆ ಹಾಕೊಂಡು?
ಹಲೋ. ಸೊ ಇವತ್ತು ಆಕ್ಚುಲಿ ಚಿಕ್ಕ ಪುಟ್ಟ ಮಕ್ಕಳಿಗೆ, ನ್ಯೂ ಬಾರ್ನ್ ಬೇಬಿಗೆ ಅಂತ ಹೇಳಿ ಲಂಗ ಬ್ಲೌಸ್ ಟ್ರೆಡಿಷನಲ್ ಡ್ರೆಸ್ ಅನ್ನ ತರಿಸಿದೀವಿ. ಇಲ್ಲಿ ನೋಡ್ತಾ ಇರ್ಬೋದು.
ಓಕೆ, ಎಷ್ಟು ವರ್ಷದಿಂದ ಇದೆ?
ನೋಡಿ, ನ್ಯೂ ಬಾರ್ನ್ ಆಗ ಹುಟ್ಟಿರುವಂತ ಮಕ್ಕಳಿಗಿಂದ ಹಿಡಿದು ಇದು ನೋಡಿ ಅಪ್ ಟು 6-7 ಮಂತ್ಸ್ ವರೆಗೂ ಆಗುತ್ತೆ.
ಓಕೆ ಓಕೆ.
ಸೂಪರ್ ಆಗಿದೆ. ಆಮೇಲೆ ಇಲ್ಲಿ ನೋಡಿ ಕಟ್ಕೊಳ್ಳೋದು, ಇನ್ನೊಂಚೂರು ದೊಡ್ಡವರಾದ್ರು ಅಂದ್ರೆ ಆರಾಮ್ಸೆ ಕಟ್ಕೋಬಹುದು, ಬಟ್ ದಪ್ಪ ಆದ್ರೆ ಆಗಲ್ಲ, ಒಂದ್ ವರ್ಷ ಆದ್ರೆ.
ಥ್ರೆಡ್ ಥ್ರೆಡ್
ಸೊ ಅದಕ್ಕೆ ತುಂಬಾ ಕ್ಯೂಟ್ ಆಗಿದೆ.
ಹಾಂ.
ಇಲ್ಲಿ ನೋಡಿ, ಇಲ್ಲಿ
ಓಕೆ, ವರ್ಕ್ ಕೂಡ ಚೆನ್ನಾಗಿದೆ.
ಹೌದು ಸಕ್ಕತ್ತಾಗಿದೆ. ಹಾಗೆ ಇಲ್ಲಿ ನೋಡಿ
ಬ್ಲೌಸು ಚೆನ್ನಾಗಿದೆ.
ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ, ಪುಟ್ ಪುಟ್ಟದಾಗಿ ತುಂಬಾ ಕ್ಯೂಟ್ ಆಗಿದೆ, ಸಕ್ಕತ್ತಾಗಿದೆ.
ಲಂಗ
ನಂಗಂತೂ ಪರ್ಸ್ನಲಿ ಇದೆಲ್ಲ ಸಖತ್ ಇಷ್ಟ ಆಯ್ತು. ನೋಡಿ ಲಂಗ ಬ್ಲೌಸ್
ಚೆನ್ನಾಗಿದೆ ಕಾಂಬಿನೇಷನ್.
ಇದೆಲ್ಲ ಅಪ್ ಟು 6 ಮಂತ್ಸ್ ವರೆಗೂ ಆಗುತ್ತೆ.
ಓಕೆ
12 ಏನಿದೆ 6 ಮಂತ್ಸ್ ವರೆಗೂ ಆಗುತ್ತೆ. ಇದ್ರಲ್ಲಿ ತುಂಬಾ ಕಲೆಕ್ಷನ್ಸ್ ತರಿಸಿದೀನಿ. ಬನ್ನಿ ಮೊದಲು ಪುಟ್ಟ ಮಕ್ಳಿಗೆ ನೋಡ್ಬಿಡೋಣ, ಆಯ್ತಾ?
ಓಕೆ.
ರಾಬಿಯಾ ನೋಡಿ ಹೆಂಗಿದೆ
ಕಾಂಬಿನೇಷನ್ ಕೂಡ ಚೆನ್ನಾಗಿದೆ ಮ್ಯಾಮ್.
ಅಲ್ಲ, ಎಷ್ಟು ಪುಟ್ಟದಾಗಿ ಸ್ಲೀವ್ಲೆಸ್ ಮಾಡಿದ್ದಾರೆ. ಹಾಗೆ ಹಿಂದೆ ಏನಪ್ಪಾ ಅಂದರೆ ಇಲ್ಲಿ ಈ ಉಕ್ಕನ್ನು ಕೊಟ್ಟಿದ್ದಾರೆ.
ಓಕೆ,
ಸೊ ಕಂಪ್ಲೀಟ್ಲಿ ಎಂಬ್ರಾಯ್ಡ್ರಿ, ಹಾಗೆ ಲೈನಿಂಗ್ ಇರುತ್ತೆ, ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲೂ ಅಷ್ಟೇ ನೋಡು ರಬಿಯಾ, ಒಳಗಡೆ ಲೈನಿಂಗ್ ಇದೆ.
ಲೈನಿಂಗ್ ಇದೆ, ಡಿಸೈನ್ ಚೆನ್ನಾಗಿದೆ.
ಮಕ್ಕಳಿಗೆ ಚುಚ್ಚುತ್ತೆ ಅನ್ನೋ ಭಯ ಇಲ್ಲ ಲೈನಿಂಗ್ ಇರೋದ್ರಿಂದ.
ಓಕೆ,
ಬಟ್ ಸಕ್ಕದಾಗಿದೆ. ಪ್ರೈಸ್ ಬಂದು 1199 ರುಪೀಸು. ಇದು ಬಂದು 12 ಸೈಜ್, ಅಂದರೆ ಅಪ್ ಟು 6 ಮಂತ್ಸ್ವರೆಗೂ ಆಗುತ್ತೆ.
ಆಗುತ್ತೆ.
ಇದು ಅಷ್ಟೇ 12 ಸೈಜ್ ಅಂದರೆ 6 ಮಂತ್ಸ್ವರೆಗೂ ಆಗುತ್ತೆ. ನಾನು ತೋರಿಸ್ತಾ ಇರೋದೆಲ್ಲ ನೋಡ್ಕೊಳ್ಳಿ.
6 ಮಂತ್ಸ್. ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ.
ಹೌದು ನೋಡಿ, 1199 ರುಪೀಸ್. ಬಟ್ ಏನಿದೆ ಸಖತ್ತಾಗಿದೆ. ಹೆಂಗನ್ಸ್ತು ರಬಿಯಾ ಇದು?
ಚೆನ್ನಾಗಿದೆ ಮೇಡಮ್, ಎಲ್ಲ ಕಾಂಬಿನೇಷನ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಕಾಂಬಿನೇಷನ್ ಸಖತ್ತಾಗಿ. ಇದು ನೋಡಿ, ಇದು ಕೆಳಗಡೆ ಆರ್ಗೆನ್ಸಾ ಬರುತ್ತೆ, ಹಾಗೆ ಒಳಗಡೆ ಲೈನಿಂಗ್ ಇದೆ.
ಓಕೆ, ಲೈನಿಂಗ್ ಇದೆ, ಚೆನ್ನಾಗಿದೆ.
ಹೌದು, ಹಾಗೆ ಇದು ಒಂದು ತುಂಬ ಕ್ಯೂಟಾಗಿದೆ ನೋಡಿ. ಇದನ್ನು 12 ಸೈಜಲ್ಲಿ. ಪ್ರತಿ ಒಂದು ನಾನು ಏನು ತೋರಿಸ್ತಾ ಇದ್ದೀನಿ ಅದೆಲ್ಲ ಎಕ್ಸಲೆಂಟ್ ಆಗಿದೆ. ಸೊ ಬೇಗ ಬುಕ್ ಮಾಡ್ಕೋಬೇಕು, ಆಯಿತಾ? ಸೊ ಈಗ ನಾನು ತೋರಿಸ್ತಾ ಇರೋದು ಇದು ಕೂಡ 12, ಇದು 999.
9.
ನಾನು ಟೇಬಲ್ ಮೇಲೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳಿ.
ಓಕೆ,
ಆಮೇಲೆ ಇದು ನೋಡಿ ರಾಬಿಯಾ, ಇದು ಬಂದು 1 ಇಯರ್ಗೆ 14 ಸೈಜ್ ಏನು ಬರುತ್ತೆ ಇದೆಲ್ಲ 1 ಇಯರ್ಗಾಗುತ್ತೆ.
1 ಇಯರ್ಸ್ ಸಕ್ಕತ್ತಾಗಿದೆ.
ಸಖತ್ತಾಗಿದೆ ಅಲ್ಲ,
ಹಾಕೊಂಡ್ರೆ ಕೂಡ ಚೆನ್ನಾಗಿ ಕಾಣಿಸ್ತದೆ.
ಹೆಂಗಿಟ್ಕೊಳ್ಳಿ, ತುಂಬ ಕ್ಯೂಟಾಗಿದೆ ನೋಡೋಕ್ಕೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದೆ. ಇದೆರಡ್ರದ್ದು ಪ್ರೈಸು 16ದು 1250 ಇದೆ, ಆಯಿತಾ?
ಓಕೆ
1250 ಇದೆ ಎರಡ್ರದ್ದು. ಇನ್ನು ಮಿಕ್ಕಿದ ಏನು ನೋಡ್ತಿದ್ದೀರಾ ಇದೆಲ್ಲ ಬಂದು 1199, ಆಯಿತಾ? ಇದು ಬಂದು 999, 1199.
ಓಕೆ,
ಗೊತ್ತಾಗ್ತಿದೆ ಅಲ್ಲ?
ಎಲ್ಲನೂ ಚೆನ್ನಾಗಿದೆ ಕಾಂಬಿನೇಷನ್ ಎಲ್ಲ. ಹಾಂ,
ಈಗ ನಾನು ತೋರಿಸ್ತಾ ಇರೋದು 18 ಸೈಜು. ಇದು 2 ಇಯರ್ಸ್ವರೆಗೂ ಆಗುತ್ತೆ.
ಓಕೆ
ಪ್ಲೀಸ್ ನೋಡಿ, ನಿಮ್ಮ ಸೈಜ್ ನೋಡ್ಕೊಂಡು ನೀವು ತಗೊಳ್ಳಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತ ಮೆಷರ್ಮೆಂಟ್ ಕೇಳಿ, ನಮ್ಮ ಹುಡುಗರು ಮೆಷರ್ಮೆಂಟ್ ಮಾಡಿ ತೋರಿಸ್ತಾರೆ.
ಓಕೆ,
ನಾನು ಒಂದೇ ಒಂದು ಹಾಗೆ ಡಿಸ್ಪ್ಲೇ ಮಾಡ್ತೀನಿ ನೋಡಿ.
ಸಕ್ಕತ್ತಾಗಿದೆ.
ಎಷ್ಟು ಚೆನ್ನಾಗಿದೆ ಅಲ್ಲ? ಪುಟ್ಟ ಪುಟ್ಟ ಮಕ್ಕಳಿಗೆ ಹಾಕಿದ್ರೆ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತದೆ.
ಓಕೆ.
ಸೊ ಸ್ನೇಹಿತರೆ, ಎಲ್ಲ ಲಿಮಿಟೆಡ್ ಎಡಿಷನ್.
ಓಕೆ.
ಸೊ ಜಾಸ್ತಿ ಇಲ್ಲ. ಬನ್ನಿ ಇಲ್ಲಿ ರವಿ ಹತ್ರ. ಹೆಂಗಿದೆ? ಸೊ ಪ್ರೈಸ್ ರೇಂಜ್ ಬಂದು 1379.
ಓಕೆ.
ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ನೋಡಿ, ಟಿಶ್ಯೂ ಬರುತ್ತೆ.
ಓಕೆ.
ಪ್ರತಿಯೊಂದಕ್ಕೂ ಕೂಡ ಲೈನಿಂಗ್ ಇರುತ್ತೆ.
ಲೈನಿಂಗ್ ಇದೆ ಒಳಗಡೆ.
ಸೊ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಲೈನಿಂಗ್ ಇರೋದ್ರಿಂದ ಸಿಗಾಕೊಳ್ಳುತ್ತೆ ಕಾಲ್ಗೆ ಅನ್ನೋದೇನಿಲ್ಲ. ಸೊ ಇದು ಬಂದು 2.5 ವರ್ಷದ ತನಕ ಆಗುತ್ತೆ.
ಓಕೆ.
ಸೊ ಮಗು ತುಂಬ ಹೆಲ್ತಿಯಾಗಿದೆ ಅಂದರೆ ಇನ್ನೊಂದು ಸೈಜ್ ದೊಡ್ಡದು ತೊಗೊಳ್ಳಿ.
ಓಕೆ.
ನೋಡಿ, ತುಂಬ ಕ್ಯೂಟ್ ಆಗಿದೆ.
ಓಕೆ.
ಇದು ಸ್ಲೀವ್ಲೆಸ್ ಪ್ಯಾಟ್ರನ್ದು.
ಚೆನ್ನಾಗಿದೆ ಕಾಂಬಿನೇಷನ್. ಓಕೆ.
1379, 1379, 1379.
79.
ಇದು ಕೂಡ 1379.
ಇದು 1379.
ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಸೊ ಇಲ್ಲೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು ತುಂಬಾ ಚೆನ್ನಾಗಿರುತ್ತೆ. ಟಿಶ್ಯೂ ಆರ್ಗೆನ್ಸಾದಲ್ಲಿ ಬರುತ್ತೆ ವಿತ್ ಹ್ಯಾಂಡ್ ಎಂಬ್ರಾಯ್ಡ್ರಿ. ಸಕ್ಕದಾಗಂದ್ರೆ ಸಕ್ಕದಾಗಿದೆ ರಬಿಯಾ. ಇದೆಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಕೋರಾ ಸಿಲ್ಕ್ ಅಂತ ಹೇಳ್ತಾರೆ ಇದನ್ನು.
ಚೆನ್ನಾಗಿದೆ ಕಾಂಬಿನೇಷನ್.
ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ. ಹಾಗೆ ಬಾರ್ಡ್ರ್ ನೋಡಿ ಹೆಂಗಿದೆ ಅಂತ ನೋಡಿ.
ಓಕೆ.
ಇದು
ಇದು ಚೆನ್ನಾಗಿದೆ ಕಲರ್.
ಎಕ್ಸಲೆಂಟ್ ಕಾಂಬಿನೇಷನ್ ಸ್ನೇಹಿತರೆ. ಪ್ರತಿಯೊಂದು ಕೂಡ ನಿಮಗೆ ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸೊ ನಾನು ನೆಲದ ಮೇಲೆ ಇಡೋದು ಬೇಡ ಅಂತ ಹೇಳಿ ಟೇಬಲ್ ಮೇಲೆ ಇಟ್ಟು ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಯಾಕಂದರೆ ಚಿಕ್ಕ ಮಕ್ಕಳು ಹಾಕ್ಕೊಳ್ಳೋದು.
ಓಕೆ.
ಸೊ 22 ಸೈಜ್ ಅಂತ ಅಂದರೆ 3 ವರ್ಷದ ಮೇಲ್ಗಡೆ ಇರುವಂಥ ಮಕ್ಕಳಿಗೆ ಆಗತ್ತೆ, ಆರಾಮ್ಸೆ ಆಗತ್ತೆ.
ಆಗುತ್ತೆ. ಓಕೆ.
ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price at ₹1599, free shipping ಇರುತ್ತೆ. ನ್ಯೂ ಇಯರ್ ಬಂತು, ಹಾಗೆ ಸಂಕ್ರಾಂತಿ ಹಬ್ಬ ಬಂತು, ಎರಡಕ್ಕೂ ಸೇರಿಸಿ ತರಿಸಿದ್ದೀನಿ.
ಸಂಕ್ರಾಂತಿ ಬಂತು.
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಜಾಸ್ತಿ ಕಲೆಕ್ಷನ್ಸ್ ಇಲ್ಲ, ರೈಟ್ ಆಯ್ತಾ?
ಓಕೆ. ಓಕೆ.
ಬೇಗ ಬೇಗ ಬುಕ್ ಮಾಡ್ಕೋಬೇಕು. Thank you.
Okay, thank you.